ಖ್ಯಾತ ಮುಕ್ತಕ ಕವಿಗಳಾದಂತಹ ಡಾಕ್ಟರ್ Suresh Negalaguli ಇವರ ತುರಿಕೆ ಶೀರ್ಷಿಕೆಯ ಮುಕ್ತಕಗಳನ್ನು ವಾಚಿಸಲಿದ್ದೇನೆ. ಕೆ ಎನ್ ಶಿವನಂಜು. ಕಾರಣವು ಹಲವಾರು ತೋರದಿಹ ಸಮಯದಲ್ಲಿ, ಕಾರಣವು ಹಲವಾರು ತೋರದಿಹ ಸಮಯದಲಿ, ಬೀರುವುದು ಬರಿ ತುರಿಕೆಯಾಗಿ ದೇಹದಲ್ಲಿ, ಬೀರುವುದು ಬರಿ ತುರಿಕೆಯಾಗಿ ದೇಹದಲ್ಲಿ, ಜೋರು ಜೋರಾದಷ್ಟು ಹಿತದ ಭಾವನೆ ಬಂದು, ಜೋರು ಜೋರಾದಷ್ಟು ಹಿತದ ಭಾವನೆ ಬಂದು, ಹಾರುವುದು ಉರಿಯತ್ತ ಧೀರತಮ್ಮ, ಹಾರುವುದು ಉರಿಯತ್ತ ಧೀರತಮ್ಮ. ಹೇಳುವರು ವಾಂಛೆಯನು ಆಳದಲಿ ಇರಿಸಿರಲು, ಗೀಳು ತುರಿಕೆಯ ರೂಪದಲ್ಲಿ ಇಹುದೆಂದು. ಹೇಳುವರು ವಾಂಛೆಯನು ಆಳದಲ್ಲಿ ಇರಿಸಿರಲು, ಗೀಳು ತುರಿಕೆಯ ರೂಪದಲ್ಲಿ ಇಹುದೆಂದು. ಬೀಳುವಂತೆಯೇ ಸತತ ಗೋಳು ಕಳೆಯುವ ತವಕ, ಬೀಳುವಂತೆಯೇ ಸತತ ಗೋಳು ಕಳೆಯುವ ತವಕ, ತಾಳ ಹಾಕುತ್ತಲಿರಲು ಧೀರತಮ್ಮ, ತಾಳ ಹಾಕುತ್ತಲಿರಲು ಧೀರತಮ್ಮ. ಅವರದೇ ಮತ್ತೆರಡು ಮುಕ್ತಕಗಳು. ವಾಚಿಸುತ್ತಿರುವವರು ಕೆ ಎನ್ ಶಿವನಂಜು. ಆಸೆಗಳು ಹಲವಾರು ರಾಶಿಯಾಗಿದ್ದಾಗ, ಆಸೆಗಳು ಹಲವಾರು ರಾಶಿಯಾಗಿದ್ದಾಗ, ಈಸಲಾರದೆ ಹೋಗದಿರುವ ಸಮಯ, ಈಸಲಾರದೆ ಹೋಗದಿರುವ ಸಮಯ, ಘಾಸಿಯಾಗಲು ಬಹುದು ಹೇಸಿಗೆಯ ತುರಿಕೆ ಜೊತೆ, ಘಾಸಿಯಾಗಲು ಬಹುದು ಹೇಸಿಗೆಯ ತುರಿಕೆ ಜೊತೆ, ನ್ಯಾಸವಿಲ್ಲದ ವ್ಯಾಧಿ ಧೀರತಮ್ಮ, ನ್ಯಾಸವಿಲ್ಲದ ವ್ಯಾಧಿ ಧೀರತಮ್ಮ. ಹೆಚ್ಚಾಗಿ ಹೋದಾಗ ಹುಚ್ಚು ವಿಷಯದ ಭ್ರಮಣೆ, ಹೆಚ್ಚಾಗಿ ಹೋದಾಗ ಹುಚ್ಚು ವಿಷಯದ ಭ್ರಮಣೆ, ಹೆಚ್ಚಾಗಿ ನಿಲದಿರುವ ತುರಿಕೆಗಳ ಸಾಲು, ಹೆಚ್ಚಾಗಿ ನಿಲದಿರುವ ತುರಿಕೆಗಳ ಸಾಲು, ಹುಚ್ಚೀಗ ಸಂತಸವ ಪಡೆಯುವೆಡೆ ಧಾವಿಸಲು, ಹುಚ್ಚೀಗ ಸಂತಸವ ಪಡೆಯುವೆಡೆ ಧಾವಿಸಲು, ಪೆಚ್ಚಾಗಿ ಕೊನೆಗೆ ಉರಿ ಧೀರತಮ್ಮ, ಪೆಚ್ಚಾಗಿ ಕೊನೆಗೆ ಉರಿ ಧೀರತಮ್ಮ. ಅವರದೇ ಮತ್ತೆರಡು ಮುಕ್ತಕಗಳು. ವಾಚಿಸುತ್ತಿರುವವರು ಕೆ ಎನ್ ಶಿವನಂಜು. ಮೊದಲು ಬಹು ಆನಂದ ಹದವಾಗಿ ತುರಿಸುತ್ತೀರೇ, ಮೊದಲು ಬಹು ಆನಂದ ಹದವಾಗಿ ತುರಿಸುತ್ತೀರೆ, ಮುದ ಕೊಡುವ ತೆರನಾಗಿ ಒಂದಷ್ಟು ತೃಪ್ತಿ, ಮುದ ಕೊಡುವ ತೆರನಾಗಿ ಒಂದಷ್ಟು ತೃಪ್ತಿ, ಒದಗುತ್ತೀರೆ ಇನ್ನಷ್ಟು ಮದಸಹಿತ ಉಜ್ಜುತ್ತ, ಒದಗುತ್ತೀರೆ ಇನ್ನಷ್ಟು ಮದಸಹಿತ ಉಜ್ಜುತ್ತ, ಕೆದರಿಯುರಿಯನು ಪಡೆವ ಧೀರತಮ್ಮ, ಕೆದರಿಯುರಿಯನು ಪಡೆವ ಧೀರತಮ್ಮ. ತುರಿಕೆ ಸುರುವಾದಾಗ ಅರಿವು ಮರೆಯುವುದು ಸಹಜ, ಇರುವ ಗತಿ ತಾಣಗಳ ಪರಿವೆ ಸಹಿತ, ತುರಿಕೆ ಸುರುವಾದಾಗ ಅರಿವು ಮರೆಯುವುದು ಸಹಜ, ಇರುವ ಗತಿ ತಾಣಗಳ ಪರಿವೆ ಸಹಿತ, ಬರಲು ಸಂತಸ ಮೊದಲು ಕಿರಿಕಿರಿಯ ಉರಿಯತ್ತ, ಬರಲು ಸಂತಸ ಮೊದಲು ಕಿರಿಕಿರಿಯ ಉರಿಯತ್ತ, ಇರಿಸುವುದು ಗತಿ ಮುಂದೆ ಧೀರತಮ್ಮ, ಇರಿಸುವುದು ಗತಿ ಮುಂದೆ ಧೀರತಮ್ಮ.
ಅವರದೇ ಮತ್ತೊಂದು ಮುಕ್ತಕ ವಾಚಿಸುತ್ತಿರುವವರು ಕೆ ಎನ್ ಶಿವನಂಜು. ಉಪದೇಶ ಏಳುವರು ಅಪ ಅಪಿಕೆ ದೂರವಿಡು, ಉಪದೇಶ ಹೇಳುವರು ಅಪ ಅಪಿಕೆ ದೂರವಿಡು, ವಿಫಲ ತುರಿಕೆಯ ದಾಸನಾಗಿ ಹೋದಾಗ, ವಿಫಲ ತುರಿಕೆಯ ದಾಸನಾಗಿ ಹೋದಾಗ, ಸುಫಲ ಪ್ರಾಪ್ತಿಯ ತವಕ ಅಪಹಾರಕ್ಕೊಳಗಾಗಿ, ಸುಫಲ ಪ್ರಾಪ್ತಿಯ ತವಕ ಅಪಹಾರಕ್ಕೊಳಗಾಗಿ, ತಪನಗೊಳ್ಳುವುದು ಕೊನೆಗೆ ಧೀರತಮ್ಮ, ತಪನಗೊಳ್ಳುವುದು ಕೊನೆಗೆ ಧೀರತಮ್ಮ.